Good evening friends. ಈ ದಿನದ ಚಿಕ್ಕ ಸಮಯದ ಕ್ಲಾಸು ಇವತ್ತು ಈಗ ಕೊನೆಯಾಗುತ್ತೆ. ಈ ದಿನದ ಮೊದಲನೇ word two nine one zero whole ಇದೆ. W H O L whole ಅಂದರೆ ಎಲ್ಲ ಅಂತ ಆಗುತ್ತೆ. Two ಡ two nine double one suspect ಅಂದರೆ ಸಂದೇಹ ಅಂತ ಅರ್ಥ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, S U S P E C T, suspect ಅಂದರೆ ಸಂದೇಹ. Two nine one two other, O T H E R, other ಅಂದರೆ ಬೇರೆ ಅಂತ ಆಗುತ್ತೆ. Two nine one three city, C I T Y, city ಅಂದರೆ ಪಟ್ಟಣ. ನಂತರ two nine one one four two nine one ಫೋರಲ್ಲಿ house ಇದೆ. ಹೌಸು ಅಥವಾ ಹೋಮು. ಸ್ಪೆಲ್ಲಿಂಗ್ ನೋಡಿ, H O U S E house ಅಥವಾ H O M E home. House ಅಥವಾ ಹೋಮು ಅಂದರೆ ವ್ಯತ್ಯಾಸ ಇದೆ. ಹೌಸ್ ಅಂದರೆ ಸ್ವಂತ ಮನೆ, ಹೋಮ್ ಅಂದರೆ ಸಾರಿ ಹೋಮ್ ಅಂದರೆ ಸ್ವಂತ ಮನೆ, ಹೌಸ್ ಅಂದರೆ ಬೇರೆ ಮನೆ ಅಂತ ಆಗುತ್ತೆ. ಹೌಸ್ ಅಂದರೆ ಬೇರೆ ಮನೆ ಅಥವಾ ಬೇರೆಯವರ ಮನೆ ಅಂತಲೂ ಆಗುತ್ತೆ. ಸ್ವಂತ ಮನೆಗೆ ಹೇಳಬೇಕಾದ್ರೆ ಹೋಮ್ ಅಂತ ಹೇಳಬೇಕಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಒಂಬೈನೂರ ಹದಿನಾಲ್ಕು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಣೆಗಳನ್ನು ಹೇಳಿದ್ದೀನಿ. ನೋಡ್ತಾರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾರೋ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.